ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್ ನೋಡಿ, ಇಲ್ಲಿ ನರಹುಲಿ ಅಂತ ಹೇಳಿ ಕಾಣಿಸ್ತಿದೆ ಅಲ್ವಾ? ಈ ನರಹುಲಿನ ಒಂದೇ ದಿನದಲ್ಲಿ ಅಥವಾ ನರಹುಲಿ ಅಥವಾ ನರಹುಲಿ ಅಂತ ಏನು ಕರೀತಾರಲ್ವಾ, ಇದನ್ನ ಒಂದೇ ದಿನದಲ್ಲಿ ಯಾವ ರೀತಿ ಇದನ್ನ ಬಗೆಹರಿಸ್ಕೋಬಹುದು ಅಥವಾ ರಿಮೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡೋಣ ಅಂತಿದ್ದೀನಿ ನಿಮಗೆ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೋಡಿ, ನರಹುಲಿನ ಒಂದೇ ದಿನದಲ್ಲಿ ಯಾವ ಅಂದರೆ ಡಾಕ್ಟರ್ ಹತ್ರ ಹೋದರೆ ಅದನ್ನ ರಿಮೂವ್ ಮಾಡ್ತಾರೆ. ಬಟ್ ಕೆಲವೊಂದು ಶಸ್ತ್ರಚಿಕಿತ್ಸೆ ಮೂಲಕ ಕೂಡ ಇದನ್ನು ರಿಮೂವ್ ಮಾಡ್ತಾರೆ. ಬಟ್ ಜಾಸ್ತಿ ಖರ್ಚಾಗುತ್ತೆ ಮತ್ತು ಅದರಿಂದ ಕೂಡ ಕೆಲವು ಇದು ಕೂಡ ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಬಟ್ ಇಲ್ಲಿ ನೋಡಿ, ಮನೆಯಲ್ಲೇ ಕೆಲವು ಪದಾರ್ಥಗಳನ್ನು ಬಳಸಿಬಿಟ್ಟು ಕೇವಲ ಒಂದೇ ದಿನದಲ್ಲಿನೇ ಅದನ್ನ ರಿಮೂವ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ನೋಡಿ, ಸುಣ್ಣ ಮತ್ತು ಅಡುಗೆ ಸೋಡಾ ಮತ್ತು ನಿಂಬೆ ರಸ. ನೋಡಿ, ನಾನಿಲ್ಲಿ ಸುಣ್ಣ ತಗೊಂಡಿದ್ದೀನಿ. ಆ ಸುಣ್ಣ ಎಷ್ಟು ತಗೊಂಡಿರ್ತಾರೋ ಅಷ್ಟೇ ಭಾಗ ಇಷ್ಟು ಇದು ಅಷ್ಟೇ ಮೆಜರ್ಮೆಂಟಲ್ಲಿ ಸುಣ್ಣ ಎಷ್ಟು ತಗೊಂಡಿದ್ರು ಅಷ್ಟೇ ಸೋಡಾ ಪುಡಿ ತಗೋಬೇಕು. ಅದಕ್ಕೆ ನಿಂಬೆ ರಸನ ಹಾಕ್ಬಿಟ್ಟು ಒಂದು ಕಡ್ಡಿ, ಬೆಂಕಿ ಕಡ್ಡಿ, ಬೆಂಕಿ ಏನಷ್ಟಲ್ಲ ದೀಪ ಅಥವಾ ಒಲೆ ಹಚ್ಚೋದಕ್ಕೆ ಆ ಕಡ್ಡಿನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನರೋಲಿ ಆಗಿರ್ತಕ್ಕಂಥ ಜಾಗದಲ್ಲಿ ಅಂದರೆ ಒಂದು ನರೋಲಿಗೆ 10 ಸರಿ ಆ ಕಡ್ಡಿಯಿಂದ ಈ ಪೇಸ್ಟನ್ನು ಹಚ್ಚಬೇಕು, ಒಂದು ಚುಕ್ಕಿಡಬೇಕು. ಅದೇ ಬಿಟ್ಬಿಟ್ಟು ನೀವು ಏನಾರು ಸ್ಕಿನ್ಗೆ ಬೇರೆ ಸ್ಕಿನ್ ಹತ್ರ ಕಡ್ಡಿನೇ ಯಾಕೆ ತಗೋಬೇಕಂದ್ರೆ, ಬೇರೆ ಏನಾರು ತಗೊಂಡ್ರೆ ನಮ್ಮ ನರೋಲಿ ಬಿಟ್ಬಿಟ್ಟು ಪಕ್ಕದಲ್ಲಿ ಚರ್ಮಕ್ಕೆ ಏನಾದರೂ ಸಿಡಿದ್ರೆ ಅಲ್ಲಿ ಚರ್ಮ ಸುಟ್ಟೋಗುತ್ತೆ. ಸೊ ಆದ್ರಿಂದ ಕಡ್ಡಿ ತಗೊಂಡು ಈ ಪೇಸ್ಟನ್ನು ಅಲ್ಲಿ ಒಂದು ಚುಕ್ಕಿ ಇಡಬೇಕು. ಒಂದು ನರೋಲಿಗೆ 10 ಸರಿ ಚುಕ್ಕಿಡಬೇಕು. ಹಂಗಾದ್ರೆ ಅದನ್ನು ಆ ಥರ ಹಚ್ಬಿಟ್ಟು ಬೆಳಗ್ಗೆ ನೋಡಿದ್ರೆ ಉದುರೋಗುತ್ತೆ ಅದು, ಅಂದರೆ ಒಂದೇ ದಿನದಲ್ಲಿ ಉದುರೋಗುತ್ತೆ. ಸೊ ಇದು ಯಾರ್ಯಾರಿಗೆ ನರೋಲಿ ಸಮಸ್ಯೆ ಇದೆಯೋ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ಉದುರೋಗುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬ ಸುಲಭ, ಆದರೆ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಯಾಕೆ ಅಂತಂದರೆ ನಮ್ಮ ನರೋಲಿ ಬಿಟ್ಬಿಟ್ಟು ಪಕ್ಕದ ಇರ್ತಕ್ಕಂಥ ಚರ್ಮಕ್ಕೆ ಏನಾರು ರಸ ಹಿಡಿದ್ರೆ ಚರ್ಮ ಸುಟ್ಟೋಗುತ್ತೆ. ಸೊ ಆದ್ದರಿಂದ ನೀವು ಕಡ್ಡಿನೇ ತಗೊಂಡು ನರೋಲಿ ಆಗಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಹಚ್ಕೊಳ್ಳಿ, ಕಡ್ಡಿಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಡಾಕ್ಟರ್ ನೋಡಿ ನರೋಲಿ ಅಂದರೆ ಈ ಥರ ಇರುತ್ತೆ. ಮತ್ತೆ ಬೇರೆ ಬೇರೆ ಒಬ್ಬೊಬ್ರು ಒಂದೊಂಥರ ನರೋಲಿ ಅಂತ ಅಥವಾ ನರೋಲಿ ಅಂತಲೂ ಕೂಡ ಕರೀತಾರೆ. ಸೊ ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ರಿಪೀಟ್ ರಿಪೀಟ್ ಒಂದು ಕಡೆ ಒಂದಿಗೆ 10 ಸರಿ ಆ ಕಡ್ಡಿಯಿಂದ ಚುಕ್ಕೆ ಇಡಬೇಕು. ನಿಂಬೆ ರಸ ಮತ್ತು ಅಡುಗೆ ಸೋಡಾ ಮತ್ತು ಸುಣ್ಣನ ಮಿಕ್ಸ್ ಮಾಡಿಬಿಟ್ಟು, ಸುಣ್ಣ ಮತ್ತು ಅಡುಗೆ ಸೋಡಾನ ಸಮ ಪ್ರಮಾಣದಲ್ಲಿ ತಗೋಬೇಕು. ನಾನು ರಿಪೀಟ್ ರಿಪೀಟ್ ಆಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಆದ್ದರಿಂದ ಈ ಇಷ್ಟು ಪದಾರ್ಥ ಇದ್ರೆ ಸಾಕು, ನಮ್ಮ ನರವಲ್ಲಿ ಕೇವಲ ಒಂದೇ ದಿನದಲ್ಲೇ ಉದುರೋಗುತ್ತೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. Thank you for watching.